Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ರಿಲೇಟಿವ್ಸ್ ಒಬ್ಬರು ಮನೆ ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ನೈಟು ಪೂಜೆ ಎಲ್ಲ ಇತ್ತು, ದೇವರೆಲ್ಲ ಕರೆಸಿದ್ರು, ಹೋಮ ಎಲ್ಲ ಇತ್ತು ಅಂದ್ಬಿಟ್ಟು ನೈಟ್ ಹೋಗ್ತಾ ಇದ್ದೀವಿ. ನೆಕ್ಸ್ಟು ಇವತ್ತು ಕೂಡ ಹೋಗಬೇಕು. ಇದು ನಿನ್ನೆ ಹೋಗಿ ಬಂದಿದ್ದಂಥ ವಿಡಿಯೋ. ಒಟ್ಟಿಗೆ ಹಾಕ್ಬೋದಿತ್ತು, ಆದರೆ ಇಷ್ಟು ಅರ್ಜೆಂಟಾಗಿ ಯಾಕೆ ಶೇರ್ ಮಾಡ್ತೀನಿ ಅಂದರೆ ಈ ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಷನ್ ಕೂಡ ಇದೆ. ಅದೇನು ಅಂದ್ಬಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಎಸ್ಪೆಷಲಿ ನಮ್ಮ ಕುಣಿಗಲ್ನವರು ಈ ವಿಡಿಯೋನ ನೋಡ್ತಿದ್ರೆ ಅವ್ರಿಗೆ ತುಂಬಾ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ವಿಡಿಯೋನ ಸ್ವಲ್ಪ ಅರ್ಜೆಂಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲ ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿದ್ದರು ಗೃಹ ಪ್ರವೇಶಕ್ಕೆ. ನಮ್ಮ ಕುಣಿಗಲ್ನಲ್ಲೇ ಆಲ್ಮೋಸ್ಟ್ ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಇದ್ದಾರೆ. ಈ ಥರ ಏನಾದರೂ ಫಂಕ್ಷನ್ ಆದಾಗ ಎಲ್ಲರೂ ಕೂಡ ಸೇರ್ತಾರೆ. ತುಂಬಾ ಖುಷಿಯಾಗುತ್ತೆ ಹೋದಾಗ ಎಲ್ಲರನ್ನೂ ಮಾತಾಡಿಸಿ ನೋಡಿ. ನಾವು ಹೋಗೋ ಅಷ್ಟೊತ್ತಿಗೆ ಹೋಮ ಎಲ್ಲ ಮುಗ್ದಿತ್ತು. ಲಾಸ್ಟು ಪೂರ್ಣಾಹುತಿ ಹಾಕೋ ಟೈಮ್ಗೆ ಕರೆಕ್ಟಾಗಿ ಹೋದ್ವಿ. ಇವರು ನಮಗೆ ತುಂಬ ಹತ್ರದ ರಿಲೇಟಿವ್ಸೇ ಆಗಬೇಕು ಎಲ್ಲರೂ ಕೂಡ. ನಾನು ಸ್ವಲ್ಪ ಶಾಪಲ್ಲಿ ಬ್ಯುಸಿ ಇದ್ದೆ, ಹಂಗಾಗಿ ಪೂಜೆ ಟೈಮಿಗೆ ಕರೆಕ್ಟಾಗಿ ಹೋಗೋದಕ್ಕಾಗಲಿಲ್ಲ. ವರ್ಕ್ ಇತ್ತು ಇವತ್ತು, ಒಂದು ನಾನ್ ಬ್ರೈಡಲ್ makeup ಮತ್ತು hairstyle ಇತ್ತು. ಅದನ್ನು ಮುಗಿಸಿ ಹೋಗೋದಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಸ್ಯಾರಿ ಹಾಕ್ಕೊಂಡು ಹೋಗಬೇಕಿತ್ತು ಪೂಜೆಗೆ, ಆದರೆ ಟೈಮ್ ಆಗೋಗಿತ್ತಲ್ಲ ಅಂದ್ಬಿಟ್ಟು ಡ್ರೆಸ್ಸಲ್ಲೇ ಹೋದೆ. ಈಗ ಮತ್ತೆ ನೆಕ್ಸ್ಟ್ ಡೇ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಇದೆ, ಆವಾಗ ಸ್ಯಾರಿ ಹಾಕ್ಕೊಂಡೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಈಗ ಪೂರ್ಣಾಹುತಿಗೆ ಅದನ್ನು ಹಾಕ್ಬಿಟ್ಟು ಈಗೆಲ್ಲ ನಮಸ್ಕಾರ ಮಾಡ್ಕೊತಿದ್ದೀವಿ. ಲಾಸ್ಟಲ್ಲಿ ಮಹಾಮಂಗಳಾರತಿ ಕೂಡ ಆಯಿತು. ಕೊಲ್ಲಾಪುರದಮ್ಮ ದೇವ್ರನ್ನ ಕರೆಸಿದ್ದಾರೆ ಮನೆಗೆ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾಯಿದ್ರು ಇವರು. ಶಿವಗಂಗೆ ಸ್ವಾಮಿ ಐನವರು ತುಂಬ ಚೆನ್ನಾಗಿ ಪೂಜೆಗಳನ್ನೆಲ್ಲ ಮಾಡ್ತಿರ್ತಾರೆ ಕೊಲ್ಲಾಪುರದಮ್ಮ ದೇವಸ್ಥಾನದಲ್ಲಿ. ಪ್ರತಿ ದರ್ಸ್ ದಸರಾ ಟೈಮಲ್ಲಿ ಒಂಬತ್ತು ದಿನವೂ ದೇವರಿಗೆ ಅಲಂಕಾರ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾರೆ ಇವರು. ಇವ್ರ ಮನೆ ಗೃಹ ಪ್ರವೇಶ ಪೂಜೆಯು ಕೂಡ ಅವ್ರನ್ನೇ ಕರೆಸಿದ್ದಾರೆ.
ಲಾಸ್ಟಲ್ಲಿ ಈಗ ಮಂಗಳಾರತಿ ಎಲ್ಲ ತಗೊಂಡು ಅಲ್ಲೇ ಫೋಟೋಸ್ ಎಲ್ಲ ತೆಗಿಸ್ತಾಯಿದ್ರು ಸ್ವಲ್ಪ ಎಲ್ಲ ನೋಡಿಕೊಂಡು ಅಲ್ಲೇ ಊಟನೂ ವ್ಯವಸ್ಥೆ ಕೂಡ ಮಾಡಿದರು. ಅಲ್ಲೇ ಊಟನೂ ಕೂಡ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ನಾವು ಅಲ್ಲೇ ಇದ್ವಿ. ಆಮೇಲೆ ಅಲ್ಲಿಂದ ಹೊರಟ್ವಿ. ಆ ಊಟಕ್ಕೆ ಇದ್ಕವ್ರೆ ಬೇಳೆ ಸಾಂಬಾರು ಮತ್ತು ಮುದ್ದೆನ ಮಾಡಿಸಿದ್ರು. ಚೆನ್ನಾಗಿತ್ತು ಊಟ ಎಲ್ಲ. ಈಗ ಎಲ್ಲರೂ ಶುಗರ್ ಪೇಷಂಟ್ಗಳೇ ಆಗಿರೋದ್ರಿಂದ ಎಲ್ಲ ಫ್ಯಾಮಿಲಿಯಲ್ಲೂ ಬರೀ ರೈಸ್ನ ತಿನ್ನೋದಕ್ಕೆ ಎಲ್ಲರೂ ಭಯಪಡ್ತಾರೆ. ಹಾಗಾಗಿ ಮುದ್ದೆ ಊಟನ ಮಾಡಿಸಿದ್ರು. ಮುದ್ದೆ, ಇದ್ಕವ್ರೆ ಬೇಳೆ ಸಾಂಬಾರು ಮತ್ತು ಬೋಂಡ ಮತ್ತು ರಸಮ್ ಕೂಡ ಇತ್ತು. ಚೆನ್ನಾಗಿತ್ತು ಊಟ ಎಲ್ಲ. ಊಟ ಮಾಡಿಕೊಂಡು ಕೊಲ್ಲಾಪುರದಮ್ಮ ದೇವರು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ನೆಕ್ಸ್ಟ್ ಡೇ ಪೂಜೆಗೆ, ಸತ್ಯನಾರಾಯಣ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿದ್ದಾರೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ರೆಡಿ ಮಾಡಿದರು, ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಹಾಗೆ ಬರ್ತಾ ನಮ್ಮ Kunigalನಲ್ಲಿ ರಂಗಮಂದಿರ, ಬಯಲು ರಂಗಮಂದಿರ ಅಂತ ಇದೆ. G K B M S field ಅಂತಲೂ ಕರೀತಾರೆ. ಅಲ್ಲಿ ಈ ಒಂದು ಮೇಳ ನಡೀತಾ ಇದೆ. ನಮ್ಗೆ ಅದು ಗೊತ್ತೇ ಇಲ್ಲ, ತುಂಬ ಹತ್ರದಲ್ಲೇ ಇದ್ದೀವಿ, ನಮಗೆ ಗೊತ್ತಿಲ್ಲ. ಆ ನಾಟಕೋತ್ಸವ ಅಂತ ನಮ್ಮ Kunigal ಅವರೇ ಮಾಡ್ತಾ ಇದ್ದಾರೆ. ನಂಗೆ ಗೊತ್ತಿರಲಿಲ್ಲ. ಇವಾಗ ನನ್ನ ಮಗಳು ಹೇಳಿದ್ಲು, ಅಲ್ಲೇನೋ ಫಂಕ್ಷನ್ ನಡೀತಿದೆ ಅಮ್ಮ, ಈ ಥರ ಎಲ್ಲ ಸೇಲೆಲ್ಲ ಹಾಕಿದಾರಂತೆ, ನೋಡ್ಕೊಂಬರೋಣ ಅಂತ. ನಾವಿಲ್ಲಿ ಹೋದಾಗ ಆಗಲೇ ಟೆನ್ ಟೆನ್ ತರ್ಟಿ ಆಗೋಗಿತ್ತು, ಕ್ಲೋಸಿಂಗ್ ಟೈಮು. ನೋಡೋಣ ಅಂತ ಹೋದ್ವಿ. ಆದರೆ ಇಲ್ಲಿ ನೋಡಿದಂಥ ಎಲ್ಲ ಐಟಮ್ಗಳು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇವರೆಲ್ಲ ಉತ್ತರ ಕನ್ನಡದಿಂದ ಬಂದಿರೋರು, ಬೀದರ್, ಗುಲ್ಬರ್ಗ ಆ ಕಡೆಯವರು. ಅಂದರೆ ಅಲ್ಲೆಲ್ಲ ಗೊತ್ತಿರುತ್ತಲ್ಲ, ಈ ಇಳಕಲ್ ಸೀರೆ ಹಾಗೆ ಈ ಖಾದಿ ಬಟ್ಟೆಗಳೆಲ್ಲ ತುಂಬ ಫೇಮಸ್ಸು. ಆ ಥರದ್ದು ಶಾಪ್ಗಳನ್ನ ಹಾಕಿದ್ರು. ಬಟ್ಟೆನೂ ಅಷ್ಟೇ ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಆದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯಿತು. ನನಗೊಂದು ಅದು ಬ್ಲ್ಯಾಕ್ ಕಲರ್ ಸೀರೆ ಇತ್ತಲ್ಲ, ಗ್ರೇ ಮತ್ತು ಬ್ಲ್ಯಾಕ್ ಬಾರ್ಡರ್, ಅದು ತುಂಬಾ ಇಷ್ಟ ಆಯಿತು ಸ್ಯಾರಿ. ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದ್ರು ಅವರು. ನಾವು ತೌಸಂಡ್ಗೆ ಕೇಳಿದೆ, ಅವರು ಇಲ್ಲ ಆಗಲ್ಲ ಅಂತಂದರು. ತುಂಬ ಜಾಸ್ತಿ ಚೌಕಾಸಿ ಎಲ್ಲ ಮಾಡಲು ಮಾಡೋಕ್ಕೂ ಹೋಗ್ಬಾರ್ದು ಪಾಪ ಈ ಥರದವ್ರ ಹತ್ರ. ಹಾಗಾಗಿ ನೋಡೋಣ ನೆಕ್ಸ್ಟ್ ಡೇ ಇನ್ನೂ ಏನೇನೆಲ್ಲ ನಡೆಯುತ್ತೆ ಪ್ರೋಗ್ರಾಮ್ ಅಂತ ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಇವತ್ತು ಒಂದು ಸಲ ಹೋಗಬೇಕು. ಈ ವಿಷಯನೇ ನಾನು ಮೇಯ್ನ್ ಇವತ್ತು ನಿಮಗೆ ಶೇರ್ ಮಾಡಬೇಕು ಅಂತ ವೀಡಿಯೋನ ಮಾಡ್ತಾ ಇರೋದು. ಯಾರು ಈ ಫಂಕ್ಷನ್ನ ಅಟೆಂಡ್ ಮಾಡಿದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನೂ ಯಾರು ಮಾಡಿಲ್ಲ ಅಂದರೆ ಇವತ್ತು ಕೂಡ ನಡೆಯುತ್ತಂತೆ. ಆಲ್ರೆಡಿ ತ್ರೀ ಡೇಸಿಂದ ನಡೀತಾ ಇದೆ, ನಮಗೆ ಗೊತ್ತೇ ಇಲ್ಲ. ಇವತ್ತು ಕೂಡ ನಡೀತಾ ಇದೆ, ಆದರೆ ಇವತ್ತು ಲಾಸ್ಟ್ ಅಂತೆ. ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸಂಜೆಗೆ ಹೋದರೆ ಹೇಗಿತ್ತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕೂಡ ಶೇರ್ ಶೇರ್ ಮಾಡ್ತೀನಿ. ಹಾಗೆ ಕುರ್ತಾಸ್ ಕೂಡ ಇತ್ತು. ಟೂ ಫಿಫ್ಟಿ ಒಂದು ಕುರ್ತಾ ಅಂತೆ, ಡೈಲಿ ಯೂಸ್ಗೆ ತಗೋಬೋದು. ಅಷ್ಟಕ್ಕೆ ವರ್ತ್ ಅಂತ ಅನಿಸುತ್ತೆ, ಪರವಾಗಿಲ್ಲ. ಅದೇ ನಾನು ಹೇಳಿದ್ನಲ್ಲ, ಕ್ಲೋಸಿಂಗ್ ಟೈಮ್ ಆಗಿದ್ದರಿಂದ ಏನೇನಿದೆ ನೋಡಿಬಿಡೋಣ ಅಂತ ನಾನು ನೋಡ್ತಾ ಇದ್ದೀನಿ ಅಷ್ಟೇ. ಹಾಗೆ ಶಾಪ್ಗಳು ಎಲ್ಲರೂ ಕೂಡ ಆ ಕಡೆಯವರೇ. ಪಾಪ ಅಲ್ಲಿ ಅವರೆಲ್ಲ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ನಮ್ಗಳ ಥರ ಇಲ್ಲಿ ನಮ್ಗಳದ್ದು ಯಾವ ಲೈಫ್ ಸ್ಟೈಲ್ ಇದೆಯಲ್ಲ ಆ ಥರ ಇಲ್ಲ ಆ ಕಡೆ ಅವ್ರದ್ದೆಲ್ಲ, ಸ್ವಲ್ಪ ಕಷ್ಟನೇ ಆ ಕಡೆ. ಹಂಗಾಗಿ ಇಲ್ಲಿ ಶಾಪ್ನೆಲ್ಲ ಅವ್ರನ್ನ ಕರೆಸಿ ಶಾಪ್ಗಳನ್ನೆಲ್ಲ ಹಾಕಿ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ನಮ್ಮ ಊರಿನವರು ಅಂತ ಹೇಳೋಕ್ಕೆ ಖುಷಿ ಆಗುತ್ತೆ. ಹಾಗೆ ಈ ಪುಳಿಯೋಗರೆ ಪೌಡರು ಮತ್ತು ಆ ಗೋಬಿ ಪೌಡರು ಅದು ಏನೇನೋ ಎಲ್ಲ ಇಟ್ಟಿದ್ರು. ಈ ಫುಲ್ಲು ಡೀಟೇಲಾಗಿ ನನಗೂ ಕೂಡ ಅಲ್ಲಿ ಗೊತ್ತಿಲ್ಲ. ಇವತ್ತು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ ಏನೇನಿತ್ತು ಅಂದ್ಬಿಟ್ಟು. ನಾವು ಹೋದಾಗ ಅಲ್ಲಿ ಏನಿತ್ತು ಸದ್ಯಕ್ಕೆ ಅಷ್ಟನ್ನು ಮಾತ್ರ ತೋರಿಸ್ತೀನಿ. ಇಲ್ಲಿ ಇರೋವಂಥ ಎಲ್ಲ ಶಾಪ್ಗಳಲ್ಲಿ ನನಗೆ ಫಸ್ಟ್ ಇಷ್ಟ ಆಗಿದ್ದು ಈ ಶಾಪು. ಇಲ್ಲಿ ಎಸ್ಪೆಷಲಿ ಚಿಕ್ಕ ಮಕ್ಕಳಿಂದ ಅಂದರೆ ನ್ಯೂ ಬಾರ್ನ್ ಬೇಬಿಯಿಂದ ಹಿಡಿದು ದೊಡ್ಡ ಮಕ್ಕಳು ಅಂದರೆ ತರ್ಟಿ ಏಯ್ಟ್ ಫಾರ್ಟಿ ಸೈಜ್ವರೆಗೂ ಈ ಥರ ಲಂಗ ಬ್ಲೌಸ್ಗಳನ್ನ ಇಟ್ಟಿದ್ರು. ಎಲ್ಲ ಖಾದಿ ಕಾಟನ್ ಮೆಟೀರಿಯಲು, ತುಂಬಾ ಚೆನ್ನಾಗಿದೆ ಮೆಟೀರಿಯಲು, ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಹಾಗೆ ಮೆಟಿ ಬಟ್ಟೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ನೋಡೋಣ ನನ್ನ ಮಗಳಿಗೊಂದು ತಗೊಳ್ಳೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಆ ಗ್ರೀನು ಮತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಇತ್ತಲ್ಲ, ಅದು ನನ್ನ ಮಗಳು ಇಷ್ಟಪಟ್ಲು ನೋಡಿದ ತಕ್ಷಣ. ಅದರಲ್ಲಿ ಇನ್ನೂ ಬೇರೆ ಕಲರ್ಸು ಸೈಜೆಲ್ಲ ಇದೆಯಾ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಹಾಗೆ ಪ್ರೈಸು ಕೂಡ ಓಕೆ ಅಂತ ಅನ್ನಿಸ್ತು ನನಗೆ. ನೈನ್ ಫಿಫ್ಟಿ ಹೇಳಿದ್ರು, ಟೆನ್ ಪರ್ಸೆಂಟು ಡಿಸ್ಕೌಂಟ್ ಹೋಗಿ ಏಯ್ಟ್ ಫಿಫ್ಟಿ ರುಪೀಸ್ಗೆ ಕೊಡ್ತೀವಿ ಅಂತಂದರು. ಆರಾಮಾಗಿ ತೊಗೋಬೋದು. ನಾವು ಈ ಥರ ಒಂದು ಬಟ್ಟೆನ ತಗೊಂಡು ಸ್ಟಿಚ್ ಮಾಡಿಸ್ತೀವಿ ಅಂದರೆ stitching charge five hundred six hundred ಹೇಳ್ತಾರೆ. ಇನ್ನು ಮೆಟೀರಿಯಲ್ಲು ಎಲ್ಲ ಸೇರಿ ಹತ್ತತ್ರ ಒಂದೂವರೆ ಸಾವಿರದ ಮೇಲೆ ಆಗೋಗುತ್ತೆ. ಅಂಥದ್ರಲ್ಲಿ ಏಯ್ಟ್ ಫಿಫ್ಟಿ ರುಪೀಸ್ಗೆ ಫುಲ್ಲು ರೆಡಿ ಡ್ರೆಸ್ಸೇ ಸಿಗುತ್ತೆ ಅಂದರೆ ಆರಾಮಾಗಿ ತೊಗೋಬೋದು. ನೋಡಿ ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ಬಟ್ಟೆ ಕ್ವಾಲಿಟಿನೂ ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಹಾಗೆ ವಾಷಬಲ್ ಕೂಡ ಅಂತಲೂ ಹೇಳಿದ್ರು, ಏನೂ ಆಗಲ್ಲ ವಾಶ್ ಮಾಡ್ಬೋದು ಅಂತ. ಇದೆಲ್ಲ ಅವರೇ ಅಲ್ಲಿಂದ ಸ್ಟಿಚ್ ಮಾಡಿಕೊಂಡು ತೊಗೊಂಬಂದಿರೋದಂತೆ. ಹಂಗಾಗಿ ಜಾಸ್ತಿ ಮಾರ್ಜಿನ್ ಎಲ್ಲ ಅವ್ರು ಏನು ಇಟ್ಕೊಂಡಿಲ್ಲ. ಬೇರೆ ಶಾಪ್ಗಳಿಗೆಲ್ಲ ಇವ್ರು ಹಾಕ್ತಾರಂತೆ, ಅವರು ಸ್ವಲ್ಪ ಜಾಸ್ತಿ ಎಕ್ಸ್ಟ್ರಾ ಇಟ್ಕೊಂಡು ಎಲ್ಲ ಸೇಲ್ ಮಾಡ್ತಾರೆ ಅಂತ ಅವರೇ ಹೇಳ್ತಿದ್ರು. ನನಗೇನೋ ಈ ಪ್ರೈಸ್ ವರ್ತ್ ಅಂತ ಅನ್ನಿಸ್ತು. ಚಿಕ್ಕ ಮಕ್ಳದೆಲ್ಲ ಬಂದು ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಅದರಲ್ಲಂತೂ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ. ನಿಮಗೆ ಯಾರಿಗಾದರೂ ಬೇಕು ಅಂದರೆ, ಅಂದರೆ ನಮ್ಮ Kunigalನಲ್ಲಿರೋರು ನೀವು ಹೋಗಿ ತಗೋಬೋದು. ದೂರದಲ್ಲಿ ಇರೋರು ಅವ್ರಿಗೆ ನಾನು ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಆಲ್ಮೋಸ್ಟು ನಮ್ಮ Kunigalನವರು ವಿಡಿಯೋನ ನೋಡ್ತಾರೆ ತುಂಬ ಜನ, ಅನ್ನೋ ಆ ಥರದವ್ರಿಗೆ ಎಲ್ಪ್ ಆಗಲಿ ಅಂದ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿದೆ, ಮಕ್ಳಿಗೆ ಹಾಕೋದಕ್ಕೆ ಕಂಫರ್ಟಾಗಿ ಕೂಡ ಇರುತ್ತೆ. ನನ್ನ ಮಗಳು ಇನ್ನೂ ಒಂದು ಜೊತೆ ಬೇಕು ನನಗೆ ಅಂತ ಹಠ ಮಾಡ್ತಿದ್ಲು. ಆ ಒಂದೇ ಥರದ್ದು ಬೇಡ ಎರಡು ಅಂದ್ಬಿಟ್ಟು ನಾನು ಒಂದು ಜೊತೆ ಕೊಡಿಸ್ಕೊಂಡು ಬಂದೆ ಅಷ್ಟೇ. ಅಂದರೆ ಮೆಟೀರಿಯಲ್ ಅಷ್ಟು ಚೆನ್ನಾಗಿದೆ ಸಾಫ್ಟಾಗಿ ಅಂದ್ಬಿಟ್ಟು. ಈಗಿನ ಮಕ್ಕಳು ಗೊತ್ತಲ್ವಾ, ಈ ಥರದವನ್ನೇ ಇಷ್ಟಪಡೋದು. ಒಂದು ಸ್ವಲ್ಪ ನೆಟ್ಟೆಡ್ಡು ವರ್ಕು ಇರೋದನ್ನೆಲ್ಲ ಯಾರೂ ಹಾಕೊಳ್ಳೋಕೆ ಇಷ್ಟನೇ ಪಡಲ್ಲ. ಹಾಗಾಗಿ ಹಾಗೆ ಇದು ಟ್ರೆಡಿಷ್ನಲ್ ಆಗಿ ಲುಕ್ಕು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ಲೀವ್ ಕೂಡ ಕೊಟ್ಟಿರ್ತಾರೆ ಬ್ಲೌಸ್ ಒಳಗಡೆ. ನನ್ನ ಸೈಜು ಕೂಡ ಇತ್ತು ಅಲ್ಲಿ, ಆದರೆ ನನಗೆ ಈ ಥರದ್ದೆಲ್ಲ ಏನು ಬೇಡ ಅಂತ ಅನ್ನಿಸ್ತು. ಸ್ಲೀವ್ ಕೂಡ ಕೊಟ್ಟಿರ್ತಾರೆ ಒಳಗಡೆ, ನಾವು ಬೇಕಂದರೆ ಫಿಟ್ ಮಾಡಿಸ್ಕೋಬೋದು. ನೋಡಿ ಈ ಒಂದು ಕಲರ್ ಇತ್ತು, ನಾನು ಇದು ಇಷ್ಟ ಆಯಿತು ನನಗೆ. ನನ್ನ ಮಗಳು ವೈಟ್ ಇದು ಬೇಡ ಅಂದ್ಬಿಟ್ಟು ಗ್ರೀನ್ ಮತ್ತು ಬ್ಲ್ಯಾಕ್ ಇತ್ತಲ್ಲ ಅದೇ ಕಲರ್ನೇ ಸೆಲೆಕ್ಟ್ ಮಾಡಿಕೊಂಡ್ಳು. ಆದರೆ ಇದು ಕೂಡ ಚೆನ್ನಾಗಿತ್ತು.
ನೋಡ್ತಿರ್ಬೋದು, ಫಿಟ್ಟಿಂಗು ಕೂಡ ಕರೆಕ್ಟಾಗೇ ಇದೆ. ಸೈಜು ಸ್ವಲ್ಪ ಒಂದು ಸೈಜ್ ದೊಡ್ಡದು ತಗೊಂಡ್ರೆ ಒಳ್ಳೆಯದು ಬೆಳೆಯೋ ಮಕ್ಕಳಿಗೆ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಂಡಿದ್ದೀನಿ. ಬೇಕಂದರೆ ಸ್ಟಿಚ್ ಏನು ಹಾಕೋ ಅವಶ್ಯಕತೆ ಇಲ್ಲ ಇವಾಗ, ಆಮೇಲೆ ಬೇಕಂದರೆ ಸ್ಟಿಚ್ ಬಿಚ್ಕೋಬೋದು, ಆ ಥರ ಅವರೇ ಸ್ಟಿಚ್ ಮಾಡಿದ್ದಾರೆ. ಚೆನ್ನಾಗಿತ್ತು, ನಮಗೇನೋ ಇಷ್ಟ ಆಯಿತು. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನೀವು ಕೂಡ ತಗೋಬೋದು. ಅದೇ ಥರ ಮ್ಯಾಚಿಂಗಲ್ಲಿ ನನ್ನ ಮಗಂಗೆ ಶರ್ಟ್ ಕೂಡ ಸಿಕ್ತು ಅಲ್ಲಿ. ಶರ್ಟ್ ಪ್ರೈಸ್ ಬಂದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಇದು ಅಷ್ಟೇ ತುಂಬ soft material, silk, khadi silk ಥರ ಮೆಟೀರಿಯಲ್ ಇದು. ತುಂಬ ಶೈನಿಂಗ್ ಇದೆ, ತುಂಬ ಸಾಫ್ಟಾಗೂ ಕೂಡ ಇದೆ. ರಾಮರಾಜಲ್ಲೆಲ್ಲ ಸಿಗುತ್ತಲ್ಲ ಶರ್ಟ್ಗಳು, ಆ ಥರ ಇದು. ಅಂದರೆ ಅದರಲ್ಲಿ ಸ್ವಲ್ಪ ರಫ್ ಬರುತ್ತೆ ಬಟ್ಟೆ ನಾನು ನೋಡಿದಾಗೆ. ಇದು ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ಹಾಗೆ ಮ್ಯಾಚಿಂಗ್ ಆಗುತ್ತೆ ಇಬ್ಬರಿಗೂ ಅಂದ್ಬಿಟ್ಟು ಶರ್ಟ್ನ ಕೂಡ ತಗೊಂಡೆ. ನನ್ನ ಮಗಂಗೆ ಈ ಥರ ಹಾಫ್ ಶರ್ಟ್ಗಳೇ ಚೆನ್ನಾಗಿ ಕಾಣಿಸುತ್ತೆ, ಹಾಗಾಗಿ ಒಂದು ಮೂರು ಶರ್ಟ್ನ ಅವನಿಗೆ ತೊಗೊಂಡೆ ನಾನು. ಕಲರ್ ಕಲ್ಲು ಕಲರ್ಗಳು ಚೆನ್ನಾಗಿತ್ತು, ಹಂಗಾಗಿ ಹೇಗೆ ಕಾಣಿಸ್ತಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನಿಮಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಹಾಗೆ ಜಾಸ್ತಿ ಬಾರ್ಗೇನಿಂಗ್ ಎಲ್ಲ ಏನು ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಹೇಳಿದ್ನಲ್ಲ ಅವರು ಪಾಪ ತುಂಬ ಕಷ್ಟಪಡ್ತಾರೆ ಅಲ್ಲಿಯ ಜನಗಳು. ಹಂಗಾಗಿ ಅವರಿಗೂ ಕೂಡ ಒಂದು ಎಲ್ಪ್ ಆಗುತ್ತೆ ಅಂದ್ಬಿಟ್ಟು ಜಾಸ್ತಿ ಬಾರ್ಗೇನೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ತಗೊಂಡ್ವಿ. ಒಟ್ನಲ್ಲಿ ನಮಗಂತೂ ಖುಷಿ ಆಯಿತು. ಕ್ಲೋಸಿಂಗ್ ಟೈಮಲ್ಲಿ ಬಂದಿದ್ದು, ಆದರೆ ಒಳ್ಳೆ ಐಟಮ್ಗಳು ಸಿಕ್ತು ನಮಗೆ. ಬರೀ ದೊಡ್ಡ ದೊಡ್ಡ ಅಂಗಡಿಗಳಲ್ಲೇನು ತಗೊಳ್ಳೋದಲ್ಲ, ಈ ಥರ ಚಿಕ್ಕ ಪುಟ್ಟ ವ್ಯಾಪಾರ ಮಾಡೋರ್ಗೂ ಕೂಡ ನಮ್ಮ ಕೈಲಾದಷ್ಟು ಸಪೋರ್ಟ್ನ ಮಾಡೋಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ತಿರ್ಬೋದು ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಗಳು ಅಂದ್ಬಿಟ್ಟು.
ನಾನು ಬಟ್ಟೆ ಎಲ್ಲ ಇದು ಏನಾಗಲ್ವ ವಾಶ್ ಮಾಡಿದ್ರೆ ಅಂತ ಕೇಳಿದೆ. ಅವರು ಬೇಕಾದ್ರೆ ಇವಾಗ ನೀವು ತಗೊಂಡೋಗಿ ವಾಶ್ ಮಾಡಿ, ನಾಳೆ ನಾವು ಇಲ್ಲೇ ಇರ್ತೀವಿ, ತೊಗೊಂಬಂದು ವಾಪಸ್ ಕೊಡಿ ಏನಾದ್ರು ಆದರೆ ಅಂತ ಹೇಳಿದ್ರು. ಅಷ್ಟು ಧೈರ್ಯವಾಗಿ ಅವ್ರು ಹೇಳ್ತಾರೆ ಅಂದರೆ ಅದು ಚೆನ್ನಾಗೇ ಇರುತ್ತೆ ಅಂತ ನಂಗೆ ಅನ್ನಿಸ್ತು. ನೋಡಿ, ಇದು ಸ್ಟಾರ್ಟಿಂಗ್ ಪ್ರೈಸು ಅಲ್ಲ, ಸ್ಟಾರ್ಟಿಂಗ್ ಸೈಜು ಝೀರೋ ಸೈಜಿಂದನೂ ಶುರುವಾಗುತ್ತೆ. ಒಂದು ಅಂದರೆ ಹುಟ್ಟಿದ ಮಗುವಿಂದ ಒಂದು ವರ್ಷದವರೆಗೂ ಹಾಕ್ಬೋದು. ಜಸ್ಟ್ ತ್ರೀ ಹಂಡ್ರೆಡ್ ಅಷ್ಟೇ ಇದು, ಆರಾಮಾಗಿ ತಗೋಬೋದು. ತುಂಬಾ ಕಲರ್ ಆಪ್ಷನ್ಸ್ ಇದೆ ಅದರಲ್ಲಿ. ಚಿಕ್ಕ ಮಕ್ಕಳಿಗೆ ತುಂಬ ಕಂಫರ್ಟ್ ಆಗಿರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಈಗ ಸಮ್ಮರ್ಗೆ ಈ ಥರ ಮೆಟೀರಿಯಲ್ ತುಂಬಾ ಒಳ್ಳೆಯದು ಹಾಕಿದ್ರೆ ಮಕ್ಕಳಿಗೆ. ಸೆಕೆಯಲ್ಲಿ ಆ ಥರ ಆಗಲ್ಲ, ಮಕ್ಕಳು ಕಂಫರ್ಟಾಗಿ ಫೀಲ್ ಮಾಡ್ತಾರೆ. ತುಂಬ ಚೆನ್ನಾಗಿತ್ತು ಕಲರ್ಗಳೆಲ್ಲ. ಚಿಕ್ಕ ಮಕ್ಳಿಗೆ ಯಾರಿಗಾದರೂ ಬಟ್ಟೆಗಳು ಈ ಥರ ಬೇಕು ಅಂದರೆ ನೀವು ಕೂಡ ಅಲ್ಲಿ ಹೋಗಿ ತಗೊಳ್ಳಿ. ಇವತ್ತು ಲಾಸ್ಟು ಆ ನೈಟು ಟೆನ್ವರೆಗೂ ಇರ್ತಾರೆ. ನನಗೆ ಚಿಕ್ಕ ಮಕ್ಳು ಬಟ್ಟೆ ನೋಡ್ತಿದ್ರೇ ಖುಷಿ ಆಗ್ತಿತ್ತು. ಎಷ್ಟು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟಗೆ ನೋಡಿ ಎಷ್ಟು ಕ್ಯೂಟಾಗಿದ್ದಾವೆ ಬಟ್ಟೆಗಳು ಅಂದ್ಬಿಟ್ಟು. ನಾನು ಲಾಸ್ಟ್ ವೀಕ್ ನನ್ನ ಫ್ರೆಂಡ್ ಮಗುನ ನೋಡೋಕ್ಕೆ ಹೋಗಿದ್ನಲ್ಲ, ಅವರು ಮಗಳು ಒಂದು ನಾನಿಲ್ಲಿ ತಗೊಂಡೆ. ಅಂದರೆ ಸೇಮ್ ಕಾಂಬಿನೇಷನ್ ನನ್ನ ಮಗಳಿಗೆ ಯಾವುದು ತಗೊಂಡಿದ್ದೀನೋ ಸೇಮ್ ಕಾಂಬಿನೇಷನಲ್ಲೇ ತಗೊಂಡೆ. ಅದೇ ಚೆನ್ನಾಗಿ ಕಾಣಿಸ್ತು ನನಗೆ, ಹಾಗಾಗಿ ಅದರಲ್ಲೇ ತಗೊಂಡೆ. ಚೆನ್ನಾಗಿತ್ತು. ಆ ಪಾಪುಗೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಅವಳು ಕಲರೆಲ್ಲ ಇರೋದ್ರಿಂದ ಹಾಗೆ ಗುಂಡು ಗುಂಡುಗಿದ್ದಾಳಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ತಗೊಂಡೆ. ಈ ಕಲರು ಕೂಡ ಇಷ್ಟ ಆಯಿತು ನನಗೆ. ಆದರೆ ಒಂದೇ ಪ್ಯಾಟ್ರನಲ್ಲಿ ಬೇಡ ಅಂದ್ಬಿಟ್ಟು ನನ್ನ ಮಗಳಿಗೆ ತಗೊಂಡನಲ್ಲ ಅದೇ ಕಲರ್ ಇರಲಿ ಅಂತ ಅದನ್ನೇ ತಗೊಂಡೆ.
ಸ್ಟಿಚಿಂಗು ಕೂಡ ತುಂಬ ಚೆನ್ನಾಗಿ ನೀಟಾಗಿ ಮಾಡಿದ್ದಾರೆ. ಆರಾಮಾಗಿ ತಗೋಬೋದು ಈ ಪ್ರೈಸ್ಗೆ ಅಂತ ನಂಗೆ ಅನ್ನಿಸ್ತು. ಹಾಗೆ ಅಲ್ಲೇ ಫುಡ್ಡು ಕೂಡ ಎಲ್ಲ ಸಿಗುತ್ತಂತೆ. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಹಾಗೆ ಈ ಥರ ಅಲ್ಲಿಯ ಮಿರ್ಚಿ ಅಲ್ಲಿ ಸಿಗುತ್ತಲ್ಲ, ಮಿರ್ಚಿ ಅಂದರೆ ಮೆಣಸಿನ್ಕಾಯಿ ಬಜ್ಜಿನ ಅವರು ಮಿರ್ಚಿ ಅಂತ ಕರೀತಾರೆ ಅದು. ಆಮೇಲೆ ಇನ್ನೊಂದೇನೋ ಹೇಳಿದ್ರು, ಗಿರ್ಮಿಟ್ ಅಂತೆ. ಗಿರ್ಮಿಟ್ ಅಂದರೆ ಚುರುಮುರಿನ ನಾವು ನಾವು ಚುರುಮುರಿ ಅಂತ ಕರಿತೀವಿ, ಅವ್ರು ಅದನ್ನು ಗಿರ್ಮಿಟ್ ಅಂತ ಕರೀತಾರೆ. ಅಲ್ಲಿಯ ಸ್ಪೆಷಲ್ಲು ಎಲ್ಲ ಅಲ್ಲಿ ಏನು ಸಿಗುತ್ತೆ ಆ ಥರದ್ದು ಸ್ಪೆಷಲ್ ತಿಂಡಿಗಳನ್ನ ಇಲ್ಲಿ ಸೇಲ್ ಕೂಡ ಮಾಡ್ತಿದ್ದಾರೆ. ತುಂಬ ಜನ ಆಲ್ರೆಡಿ ಟೇಸ್ಟ್ ಮಾಡಿರ್ಬೋದು. ನಾವಿವತ್ತು ಊಟ ಎಲ್ಲ ಮಾಡಿಬಿಟ್ಟಿದ್ವಲ್ಲ ಫಂಕ್ಷನಲ್ಲಿ ಅಂತ ನಾವಲ್ಲಿ ತಿನ್ನೋಕ್ಕೆ ಹೋಗಲಿಲ್ಲ. ಇವತ್ತು ಅಂದರೆ ನಾವು ನಿನ್ನೆ ಹೋಗಿ ಬಂದಿರೋ ವೀಡಿಯೋ ಈಗ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಅಲ್ಲಿ ಈ ಫಂಕ್ಷನ್ ನಡೀತಾ ಇರುತ್ತೆ, ಈ ಶಾಪ್ಗಳೆಲ್ಲ ಕೂಡ ಇರುತ್ತೆ. ಇವತ್ತು ನೀವ್ಯಾರಾದರೂ ಹೋಗಬೇಕು ಅಂತ ಇಷ್ಟ ಇದ್ದರೆ ನೀವು ಕೂಡ ವಿಸಿಟ್ ಮಾಡ್ಬೋದು. ಚೆನ್ನಾಗಿರುತ್ತಂತೆ. ಫಿಫ್ಟಿ ರುಪೀಸ್ ಒಂದು ಪ್ಲೇಟು, ಎರಡು ರೊಟ್ಟಿ, ಎಣ್ಗಾಯಿ ಮತ್ತು ಆ ಚಟ್ನಿ ಪುಡಿ ಅದೆಲ್ಲ ಕೊಡ್ತಾರಂತೆ. ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ಆ ಕಡೆ ಅವ್ರದ್ದು. ಕೆಲವರೆಲ್ಲ ತುಂಬ ಇಷ್ಟಪಡ್ತಾರೆ. ನಾವಲ್ಲಿ ಹೋದಾಗ ಕೂಡ ನಮ್ಗೆ ಗೊತ್ತಿರೋರೊಬ್ಬರು ತುಂಬ ಇಷ್ಟಪಟ್ಟು ಎಲ್ಲ ಫ್ಯಾಮಿಲಿ ಬಂದು ತಿಂತಾಯಿದ್ರು ಅಲ್ಲಿ. ಅವಾಗ ನನಗೂ ಅನ್ನಿಸ್ತು ಚೆನ್ನಾಗಿರ್ಬೋದು ಅಂತ. ನಾವು ಇವತ್ತು ಹೋಗಿ ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ನೋಡೋಣ ಅಂದ್ಬಿಟ್ಟು ಇದು ಗಿರ್ಮಿಟ್ ಒಂದು ತಗೊಂಡ್ವಿ ಅಷ್ಟೇ. ಇದು ತರ್ಟಿ ರುಪೀಸ್ ಒಂದು ಪ್ಲೇಟು, ಚೆನ್ನಾಗಿತ್ತು. ಅಂದರೆ ಸೇಮ್ ಅಲ್ಲಿ ಅವ್ರಿಗೆ ಆ ಕಡೆ ಎಲ್ಲ ಹೋದಾಗ ನಮ್ಗೆ ಏನು ಸಿಗುತ್ತೆ ಸೇಮ್ ಅದೇ ಟೇಸ್ಟೇ. ನಮ್ಮ ಕಡೆ ಈ ಥರದ್ದೆಲ್ಲೂ ಸಿಗಲ್ಲ. ನಮ್ಮೂರಿಗೆ ಇವ್ರನ್ನೆಲ್ಲ ಕರೆಸಿ ಈ ಥರದ್ದೆಲ್ಲ ನಮ್ಮ ಜನಗಳಿಗೂ ಕೂಡ ಪರಿಚಯ ಮಾಡಿ ಕೊಡ್ತಿರೋದಕ್ಕೆ ನಮ್ಮ ಈ ಯಾರು ಈ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದಾರೋ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಈಗ ವಿಡಿಯೋ ಎಡಿಟ್ ಮಾಡುವಾಗ ತುಂಬ ಇಷ್ಟ ಆಗ್ತಿದೆ ನೋಡಿ. ರೊಟ್ಟಿ ಜೊತೆ ಎಣ್ಗಾಯಿ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿದೆ ಅಲ್ವಾ. ಇವತ್ತು ಹೋಗಿ ಖಂಡಿತ ಟೇಸ್ಟ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ನಾವು ಊಟ ಮಾಡಿದ್ರಿಂದ ನೆನ್ನೆ ಏನು ನಾವು ತಿನ್ನಲಿಲ್ಲ, ಜಸ್ಟ್ ಇದೊಂದನ್ನು ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು ಅದು ಕೂಡ. ಮತ್ತೊಂದು ಸಲ ಹೇಳ್ತಾಯಿದ್ದೀನಿ, ಯಾರು ಈ ಇವೆಂಟ್ನ ಮಿಸ್ ಮಾಡ್ಕೋಬೇಡಿ. ನಮ್ಮ Kunigalನವ್ರ ವೀಡಿಯೋ ನೋಡ್ತಿದ್ರೆ ಇವತ್ತು ನೀವು ಕೂಡ ಬಂದು ಇಲ್ಲಿ ಏನೇನಿದೆ ಅಂತ ನೋಡ್ಕೊಂಡೋಗಿ, ನಿಮಗೆ ಇಷ್ಟ ಆದರೆ ನೀವು ಕೂಡ ತಗೊಳ್ಳಿ. ಅಲ್ಲಿ ತಿಂದ್ಕೊಂಡು ಅಲ್ಲಿಂದ ನಾವು ಮನೆಗೆ ಬರೋ ಅಷ್ಟರಲ್ಲಿ ಲೆವೆನ್ ಆಗೋಯ್ತು. ಬಂದ ತಕ್ಷಣ ನೋಡಿ ಇಲ್ಲಿ ನನ್ನ ಮಕ್ಳ ಖುಷಿನ, ಈ ಥರ ಬಟ್ಟೆ ಸಿಕ್ಕಾಪಟ್ಟೆ ಇಷ್ಟಪಟ್ಟರು ಇಬ್ಬರೂ. ನನ್ನ ಮಗಂಗೆ ನೋಡಿ ಡ್ಯಾನ್ಸ್ ಎಲ್ಲ ಆಡ್ಬಿಟ್ಟ. ಅಂದರೆ ಅಷ್ಟು ಖುಷಿ ಆಯಿತು ಬಟ್ಟೆಗಳನ್ನ ತಂದಿದ್ದು. ಯಾವ ಬಟ್ಟೆ ಕೊಡಿಸಿದ್ರು ಇಷ್ಟು ಖುಷಿ ಪಡ್ತಾನೆ ಇರಲಿಲ್ಲ, ಅದು ಏನೋ ಅಷ್ಟು ಇಂಟ್ರೆಸ್ಟೇ ತೋರಿಸ್ತಿರ್ಲಿಲ್ಲ. ಅಂಥದ್ರಲ್ಲಿ ಇವತ್ತು ನಂಗೆ ಅದಾಕು ಇದಾಕು ಅಂದ್ಬಿಟ್ಟು ಫುಲ್ ಖುಷಿಯಾಗಿ ಡ್ಯಾನ್ಸ್ ಎಲ್ಲ ಆಡ್ಬಿಟ್ಟ. ಮಗಳಿಗೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದೆ. ಹಾಗೆ ಅವಳು ಇನ್ನೊಂದು ಜೊತೆ ಬೇಕು ನನಗೆ ಅಂತ ಈಗಲೂ ಮತ್ತೆ ಕೇಳ್ತಿದ್ದಾಳೆ. ಈಗ ನನ್ನ ಮಗ ಹಂಗೆ ಮೆರೂನ್ ಕಲರ್ ಶರ್ಟ್ ಇನ್ನೊಂದು ತಗೊಂಡಿದ್ದೆ, ಇದಕ್ಕೆ ಮ್ಯಾಚ್ ಆಗೋ ಥರ ನನಗೆ ಇನ್ನೊಂದು ಕೊಡಿಸು ಅಂತ ಕೇಳ್ತಿದ್ದಾಳೆ. ಇಲ್ಲ ಬೇಡ ಸದ್ಯಕ್ಕೆ ಸಾಕು ಅಂದ್ಬಿಟ್ಟು ಸುಮ್ಮನೆ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇಬ್ಬರಿಗೂ ಸೇಮ್ ಎಕ್ಸಾಕ್ಟ್ ಕಲರ್ ಅದು ಸಿಗಲಿಲ್ಲ, ಆದರೂ ಮ್ಯಾಚ್ ಆಗುತ್ತೆ, ಪರವಾಗಿಲ್ಲ. ಈ ಥರ ಕಾಣಿಸ್ತಿದೆ. ಅಷ್ಟೊತ್ತಲ್ಲೇ ಒಂದು ಚಿಕ್ಕದಾಗಿ ಫೋಟೋಶೂಟ್ ಕೂಡ ಆಯಿತು. ಎಲ್ಲರಿಗೂ ಒಂದು ಖುಷಿ ಅಲ್ವಾ ಹೊಸ ಬಟ್ಟೆ ಹಾಕ್ಕೊಂಡಾಗ. ಹಾಗಾಗಿ ನಾವು ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಏನು ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.